ಹೇಳಿವ್ರಿ, ಆದ್ರೆ
ಸರ್ ಈಗ
ಇದಾದವ ಪಂಚಾಯತಿ ಮಾಹಿತಿ ಮುಟ್ಟಿಸು ಅಂತ ಹೇಳ್ರಿ ನೀವು.
ಸರ್ ಮಾದೇಪಕ್ಕಿನಾಗ ಸ್ವಲ್ಪ ಮೇಲೆ ಅಧಿಕಾರಿಗಳಿಗೆ ತಿಳಿಸ್ರಿ ಸರ್, PDOಗಾಗಲಿ EO ಸಾಬ್ಗಾಗಲಿ ಅವ್ರಿಗೆ ತಿಳಿಸ್ರಿ. ಯಾಕಂದ್ರೆ ಇಲ್ಲಿ ಭಾಳ ಗಂಭೀರ ಆದ್ರಿ ಸರ್ ಇದು. ಇದು ಅವ್ರಿಗೆ ಹೇಳ್ರಿ ಇವ್ರಿಗೆ ಹೇಳ್ರಿ, ನಮ್ಗೆ ಬರಲ್ರಿ ನಿಮ್ಗೆ ಬರಲ್ಲ ಅಂತಂದ್ರೆ ಭಾಳ ಕಷ್ಟ ಅದ್ರಿ ಇಲ್ಲಿ ಜೀವನಗಳ್ರಿ. ಈಗ ಎಸಿ ಓಣಿಗೆ ಮುಣ್ಗ್ಯಾಕೆ ಬಂದದ್ರಿ ಮನೆ ಹೋಗ ಅಂತಂದ್ರೆ ಅವ್ರನ್ನ ಎಲ್ಲಿ ಖಾಲಿ ಮಾಡ್ಬೇಕು ರೀ?
ಇವತ್ತು ಒಂದಿನ ಆಗಲತ್ತ, ರಾತ್ರಿಗೆ ಏನು ಮಾಡೋಕ್ಕಾಗಲ್ಲ.
ಈ ದೊಡ್ಡವ್ರು ಓದ್ತಾರೆ ರೀ, ಸಣ್ಣ ಹುಡುಗರು ಏನು ಮಾಡ್ಬೇಕು ರೀ? ಕೂಸುಗಳಿದ್ದು ರೀ.
ಆಯ್ತು ಆಯ್ತು ರೀ, ಇಲ್ಲಿ ನಿಮ್ಮ PDO ಹೇಳ್ತೇನೆ ರೀ ನಾನು.
ನಾವು ನಾನು ಇವಾಗ ತಹಸೀಲ್ದಾರ್ ಸರ್ಗೆ ಅವ್ರಿಗೆ ಮಾತಾಡೀವಿ ರೀ. ಅವ್ರು ತಹಸೀಲ್ದಾರ್ ಸರ್ ಏನಂತಾರೆ, ಜಸ್ಟ್ ಮಾತಾಡೇನಿ ರೀ, ಇಲ್ರಿ ಹೊಳಿ ಇಳಿಯಕತ್ತದ ಅಂತ ಹೇಳ್ತಾರೆ ರೀ.
ಹಾ
ಏ ಹೊಳಿ ಏರಕತ್ತದ್ರಿ, ಇಳಿಯಕತ್ತಿಲ್ಲ ರೀ. ಅವ್ರಿನ್ನ ಗಮನಕ್ಕೆ ಇಲ್ಲೇನ್ರಿ ಅವ್ರಿನ್ನ.
ಹಾ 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 ಹಾ
ಯಾಕಂದ್ರೆ ಹಿಂಗೆ ಹೇಳ್ಯಾರ ಅಂತ ಹೇಳ್ರಿ. ನಾವು ರೈತ ಸಂಘದವ್ರು ನೋಡ್ರಿ ಬೇಕಿದ್ರ ಫುಲ್ಲು ಈಗ ಬಂದ್ಗೇಸಿ ಏರಿದಾಗ ರೀ ಏಕ್ದಮ್ ನೀವು ಈ ಮನೆ ಖಾಲಿ ಮಾಡ್ತಂತಂದಾಗ ಆಗೋದಲ್ಲ ರೀ.
ಹಾ ಆಯ್ತು ಆಯ್ತು.
ಈಗ ಗೇಣು ಕೂಸುಗಳು ಹೊತ್ಕೊಂಡು ಎಲ್ಲಿಗೆ ಹೋಗ್ತಾರೆ ರೀ?
ಏ ಆಗಲ್ಲ ಆಗಲ್ರಿ, ಅದು ಆಗಲ್ರಿ. ಹೌದು.
ಹಾಂ, ದೊಡ್ಡವ್ರು ಹೆಂಗನ ಓದ್ತಾರೆ. ನಾಳೆ ಇಂಥ ಬೆಳೆ ಹಾಳನ ಒತ್ತಟ್ಟಿರ್ಲಕ್ಕ ರೀ, ಜೀವನೇ ಸ್ವಲ್ಪ ಉಳಿಸ್ಬೇಕಲ್ರಿ ನಾವು.
ಹಾ ಹಾ ಹಾ
ಈಗ ನಿಮ್ಮಂಥ ಸ್ವಲ್ಪ ಹೇಳ್ದಿಗಳು ಏನಾತಂದ್ರೆ ಕರೆವನಂಗೆ ಆಗ್ತದೆ ರೀ. ಈಗ ಬೇರೆ ಬಿಟ್ಟುಗಳು ಏನಾಗ್ತದ, ಏ ಫೋನ್ಯಾಗ ಮಾಡ್ಗೇಸಿ ಶೋಕಿ ಬಿಡಕತ್ತೀರನಪ್ಪ ಅಂತ ನಂಗೆ ಆ ಲೆಕ್ಕಕ್ಕೆ ಹೋಗಕತ್ತಿದ್ರಿ ಅದು.
ಇಲ್ಲ ಇಲ್ಲ, ಹೇಳ್ತೇನೆ ರೀ, ಹೇಳ್ತೇನೆ.
ಇವತ್ತುವರೆಗೆ ಒಂದು RI ಬಂದಿಲ್ಲ ರೀ, VA ಬಂದಿಲ್ಲ ರೀ, ತಹಸೀಲ್ದಾರ್ ಬಂದಿಲ್ಲ ರೀ, ಯಾರ್ಯಾರು ಬಂದಿಲ್ಲ ರೀ, ಇಲ್ಲಿ ಸಂಬಂಧಪಟ್ಟವ್ರು ಬಂದಿಲ್ಲ.
ಇಲ್ಲ, ನಮ್ಮ ಇಲಾಖೆದವ್ರು ಬಂದಿವ್ರಿ, ಆರೋಗ್ಯ ಇಲಾಖೆದವ್ರು ಬಂದಾರಲ್ರಿ, ಸಿಸ್ಟರ್ ಬಂದಾರೆ.
ನಿನ್ನೆ ಹೇಳಿದಾಗ ಅದೇ ಜಸ್ಟ್ ಇವಾಗ ಬಂದಾರ ರೀ.
ಎಲ್ಲ ಆರೋಗ್ಯ ಇಲಾಖೆದವ್ರು ಒಬ್ರು ಬಂದಾರ.
ಇದು 3 ದಿನ ಆಯ್ತು ರೀ ಸರ್ ಅದು.
ಇಲ್ಲ ಸರ್, ನಾವು ಕೇಳ್ಕೊತಾನೆ ಇದ್ದೇವೆ.
ಇಲ್ಲ, ನಿನ್ನೆ ಇವತ್ತು ಬಂದವನ್ರಿ ನೀರು?
3 ದಿನ ಆಯ್ತು ಸರ್ ನೀರು ಬರಕೈತೆ ರೀ.
ನೀರು ಇವತ್ತು ಬಂದಾವ್ರಿ.
ಇಲ್ಲ, ಇವತ್ತು ಫುಲ್ ಬಂದದಲ್ರಿ. ಇಲ್ಲಿ ನಾಯ್ಕಲ್ದಾಗ ಇವ್ರಿ ನಾವು, ನಾಯ್ಕಲ್ಗೆ ಬಂದೀವಿ
ಇವತ್ತು ಫುಲ್ ಬಂದಾವ್ ಸರ್.
ಇವತ್ತು ಮಳೆ ಐತಂದ್ರೆ
ಇಲ್ಲಿ.
ನಾಯ್ಕಲ್ಕ್ ಹೋಗ್ಯಾರ್ರಿ ಅವತ್ತು.
ಬರ.
ಹಾ, ನಾಯ್ಕಲ್ಗೆ ಬಂದೀವ್ರಿ.
ಇಲ್ಲ ಸರ್, ನ್ಯಾಯಕ್ಕೆ ನಮ್ಮೂರು ದಾಟಿ ನ್ಯಾಯಕೆಲಿಗೆ ಬರ್ತದಲ್ಲ ರೀ. ನಮ್ಮೂರು ಇದೆಲ್ಲ ಪ್ಯಾಕ್ ಆದಿಂದ ನ್ಯಾಯಕೆಲಿಗೆ ದೆಕ್ಕಿ ಹೊಡಿತದ್ರಿ ಅದು.
ಇಲ್ಲ ಇಲ್ಲ ಸರ್, ಅಲ್ಲಿ ಫುಲ್ ಆಗ್ಯಾದ್ರಿ.
ಹಾ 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 ಅದೇ.
ಸರಿ ಸರಿ.
ಏನು ಫೋಟೋ ತೆಗಿತೀನಿ ನೋಡ್ಯಾರ, ನೋಡಿದಕ್ಕೆ ನನಗೆ ಬಂದಾರ ಇವತ್ತು.
ಸರಿ ಸರ್, ಹೇಳ್ರಿ. ನಮಸ್ಕಾರ.
ನಾನು.